ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಆಗುವ ಫಲ ಫಲ ವಿಚಾರವನ್ನು ಮಾಡೋಣ. ಆಗಸ್ಟ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಒಳ್ಳೆಯ ಯಶಸ್ಸು, ಕೀರ್ತಿಗಳು, ಸ್ಥಾನಮಾನಗಳನ್ನು ಪಡೆಯುವಂಥ ಯೋಗ ಚೆನ್ನಾಗಿದೆ. ನೋಡಿ, ಸಿಂಹರಾಶಿಯವರಿಗೆ ವಿಶೇಷ ಫಲ, ಒಳ್ಳೆಯ ಯಶಸ್ಸು, ಯಾವ ಕೆಲಸಕ್ಕೂ ಯಶಸ್ಸು ಪಡುವುದು ಮತ್ತು ಕೀರ್ತಿಗಳು, ಸ್ಥಾನಮಾನ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ನಿಮ್ಮ ಕೆಲಸಗಳಲ್ಲಿ ಚೆನ್ನಾಗಿ ಎಫರ್ಟ್ ಹಾಕ್ರಿ, ಒಳ್ಳೆಯ ಬೆಲೆ ಬರ್ತದೆ. ಮತ್ತು ಎಲ್ಲರನ್ನೂ ಸುಲಭವಾಗಿ ಬೆರೀತೀರಿ. ಪ್ರೀತಿ ವಿಶ್ವಾಸ ಎಲ್ಲರೂ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತೀರಿ. ಎಲ್ಲರಿಂದಲೂ ನಿಮಗೆ ಒಳ್ಳೆ ಅನುಗ್ರಹ ಚೆನ್ನಾಗಿ ಸಿಗ್ತಾ ಇದೆ. ಆದರೆ ದೇವರು ಅಧಿಕಾರವನ್ನು ಕೊಡ್ತಾ ಇದ್ದಾನೆ, ಹಣವನ್ನು ಕೊಡ್ತಾ ಇದ್ದಾನೆ. ದರ್ಪ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಅಹಂಕಾರ ಪಡೋಕ್ಕೆ ಹೋಗಬೇಡಿ, ದರ್ಪದ ಜೀವನ ಮಾಡಬೇಡಿ. ದರ್ಪದ ಜೀವನ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ನಾನೇ ಸರಿ, ನಂದೇ ಸರಿ ಅಂತ ಹೇಳಿ ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ. ಇದರಿಂದ ಜಗಳ ಕದನಗಳಾಗ್ತದೆ. ಹಾಗಾಗಿ ದರ್ಪದ ಜೀವನವನ್ನು ಎಂದೂ ಮಾಡೋಕ್ಕೆ ಹೋಗಬೇಡಿ ಸಿಂಹರಾಶಿಯವರು. ಮತ್ತು ನಿಮ್ಮಲ್ಲಿ ಗುಣ ಚೆನ್ನಾಗಿದೆ. ಆ ಕೋಪ ಸಿಟ್ಟು ಆ ಕ್ಷಣಕ್ಕಾದರೂ ಎಲ್ಲರಿಗೂ ಉಪಕಾರ ಮಾಡ್ತೀರಿ. ಆ ಉಪಕಾರಕ್ಕೆ ನೀವು ಮಾಡೋ ಮಾತು ತೊಂದರೆಗಳಾಗ್ತದೆ. ಹಾಗಾಗಿ ಎಲ್ಲರಿಗೂ ಉಪಕಾರವನ್ನು ಮಾಡ್ತೀರಿ ಮತ್ತು ಎಲ್ಲರಿಗೂ ಅನುಕೂಲ ಮಾಡಿಕೊಡೋಕ್ಕೆ ಹೋಗ್ತೀರಿ ಪಾಪ. ಆದರೆ ಮಾತಾಡೋದು ಮಾತ್ರ ನೋಡಿ ಮಾತಾಡಬೇಕಾಗ್ತದೆ. ಮತ್ತು ಒಳ್ಳೆಯ ಉದ್ಯೋಗ ಅವಕಾಶಗಳು ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಸಿಂಹರಾಶಿಯವರು ಉದ್ಯೋಗ ಪ್ರಯತ್ನ ಪಟ್ಟರೆ ಒಳ್ಳೆಯ ಉದ್ಯೋಗಗಳು ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಕೆಲವು ಸಲ ನೀವೇನು ಮಾಡ್ತೀರಿ, ಸ್ವಯಂ ಅಪರಾಧವನ್ನು ಮಾಡಿಕೊಂಡು ನಷ್ಟವನ್ನು ಮಾಡ್ಕೊಂಬಿಡ್ತೀರಿ. ನನಗೆಲ್ಲ ಗೊತ್ತು ಗೊತ್ತು ಅಂತೇಳಿ ಕೈ ಮೋಸ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಆ ಸ್ವಯಂ ಅಪರಾಧವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ವಿಶೇಷವಾಗಿ ನಿಮಗೆ ವಿದ್ಯಾ ಬುದ್ಧಿ ಜ್ಞಾನ ಏನೇ ಇದ್ದರೂ ಸಹ ಹಿರಿಯ ನಿಮ್ಮ ಹಿರಿಯ ಅಧಿಕಾರಿಗಳನ್ನು ಎದುರಾಕೋಬೇಡಿ. ಆ ಎದುರಾಕೊಂಡು ಜೀವನವನ್ನು ಕಷ್ಟಪಡ್ತೀರಿ. ಹಾಗಾಗಿ ಹಿರಿಯ ಅಧಿಕಾರಿಗಳನ್ನ ಯಾವ ಕಾರಣಕ್ಕೂ ಎದುರಾಕೊಳ್ಳೋಕೆ ಹೋಗಬೇಡಿ. ಭೂಮಿ ತಗೋಬೇಕಾದ್ರೆ ಮನೆ ಸೈಟು ಮಾಡುವಂಥವ್ರಿಗೆ ಭಾಳ ಯೋಗ ಚೆನ್ನಾಗಿದೆ, ಒಳ್ಳೆ ಪ್ರಾ ಧನಪ್ರಾಪ್ತಿ ಯೋಗ ಇದೆ. ಅದರಲ್ಲಿ ವಿಚಾರ ಮಾಡಿ ಅನುಕೂಲವಾಗ್ತದೆ. ಮನೆ ವಾಹನಗಳ ಮೂಲಕ ಸ್ವಲ್ಪ ಖರ್ಚು ಮಾಡ್ಕೊತೀರಿ. ಮನೆ ಕಟ್ಟೋಕ್ಕೆ ಹೋಗೋರು, ಮನೆ ಕಟ್ಟಕ್ಕಂಥವರು, ವಾಹನ ಕೊಳ್ಳುವಂಥ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡಬೇಕಾಗ್ತದೆ. ವಿದ್ಯಾರ್ಥಿಗಳೇನು ಮಾಡ್ತೀರಿ, ನೀವು ಇಷ್ಟಪಟ್ಟು ಕೋರ್ಸ್ ತೊಗೊತೀರಿ, ಬಟ್ ಆ ಕೋರ್ಸ್ ಮಾಡೋಕ್ಕಾಗೋದಿಲ್ಲ ನಿಮಗೆ. ಹಾಗಾಗಿ ಆ ಕೋರ್ಸ್ ತೊಗೋಬೇಕಾದ್ರೆ ಹತ್ತು ಸಲ ಯೋಚನೆಯನ್ನು ಮಾಡಿ ಕೋರ್ಸ್ ತೊಗೋಬೇಕಾಗ್ತದೆ. ನೀವುಗಳು ಸಮಯಕ್ಕೆ ತಕ್ಕಂತೆ ಬುದ್ಧಿ ತೋರಿಸಿ ಮಾತಾಡುವಂಥ ಯೋಚನೆ ನೋಡಿ. ಬುದ್ಧಿ ಎಷ್ಟು ಚೆನ್ನಾಗಿ ಕೊಡ್ತಾನೆ ದೇವರು ನಿಮಗೆಲ್ಲ. ಇದು ವಿಶೇಷವಾಗಿ ಇವೆಲ್ಲ ರವಿ ಬುಧರ ಅನುಗ್ರಹ ನಿಮಗೆಲ್ಲರಿಗೂ. ಆ ಮಾತು ಯಾವ ಟೈಮಲ್ಲಿ ಏನು ಹೇಳಬೇಕು ಆ ಮಾತು ಕರೆಕ್ಟಾಗಿ ಆಡ್ತೀರಿ, ಒಳ್ಳೆಯದು. ಆದರೆ ದರ್ಪದಿಂದ ಮಾತ್ರ ಮಾತಾಡೋಕ್ಕೆ ಹೋಗಬೇಡಿ.
ಬಂಧುಗಳಿಂದ, ಸ್ನೇಹಿತರಿಂದ ಎಲ್ಲ ಶ್ರೇಯಸ್ಸು, ಗೌರವಗಳನ್ನು ಪಡೆ ಶ್ರೇಯಸ್ಸನ್ನು ಪಡಿತೀರಿ. ನಿಮ್ಮ ಉತ್ತಮ ಗುಣವನ್ನು ಅವರು ಕೊಂಡಾಡ್ತಾರೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ಎಲ್ಲರಿಂದ ಗೌರವ ಪ್ರತಿಷ್ಠೆಗಳು ಸಿಗುವಂಥ ಚಾನ್ಸ್ ಈ ತಿಂಗಳಲ್ಲಿ ನಿಮಗೆಲ್ಲರಿಗೂ, ಅದರಿಂದ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ವಿವಾಹ ಸತ್ಕಾರಗಳು ನೆರವೇರ್ತದೆ. ಯಾರ್ಯಾರು ಮದುವೆ ಪ್ರಯತ್ನ ಪಡ್ತಾರೆ ಅಂದರೆ ಮದುವೆಗಳು ಅನುಕೂಲ ಆಗುವ ಚಾನ್ಸಸ್ ಭಾಳ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ಧನ ಸಂಪಾದನೆ ಆಗುವಂಥ ಯೋಗ ಚೆನ್ನಾಗಿದೆ. ವಿಶೇಷ ಧನ ಸಂಪಾದನೆ ಮಾಡ್ಕೊತೀರಿ ನೀವೆಲ್ಲರೂ, ಅದು ಬಹಳ ಒಳ್ಳೆಯ ಫಲವಿದೆ. ಮತ್ತು ಸ್ತ್ರೀ ಮೂಲಕ ಧನ ಹಾನಿಗಳಾಗುವ ಚಾನ್ಸಸ್, ಸ್ವಲ್ಪ ಸ್ತ್ರೀಯರ ವ್ಯವಹಾರದಲ್ಲಿ ಭಾಳ ಕೇರ್ಫುಲ್ಲಾಗಿ ದುಡ್ಡು ಕಾಸು ಕೊಡಬೇಕಾ ತಗೋಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಿ ಮಾಡಿಕೊಡ್ರಿ, ಇಲ್ಲ ಅವರಿಂದ ನಷ್ಟವನ್ನು ಅನುಭವಿಸ್ ಅನುಭವಿಸ್ಬೇಕಾಗ್ತದೆ. ಮತ್ತು ಯಾವಾಗಲೂ ಟೆನ್ಷನ್ ಕೋಪದಿಂದ ಕೆಲಸ ಮಾಡ್ಕೊತೀರಿ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಬಿಡ್ರಿ ಈ ಸಲ, ಅದು ಭಾಳ ಏಟಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ಇರಬೇಕು, ಆರೋಗ್ಯದ ಭಾಳ ಕೆಟ್ಟೋಗ್ತದೆ, ಎಚ್ಚರ ಇರಬೇಕಾಗ್ತದೆ. ವಾಹನ ಸಂಚಾರದಲ್ಲಿ ಸ್ವಲ್ಪ ಅಡೆತಡೆಗಳಾಗೋ ಚಾನ್ಸಸ್ ತೊಂದರೆಗಳಿವೆ. ಪ್ರಯಾಣ ಮಾಡಬೇಕಾದ್ರೆ ಭಾಳ ಕೇರ್ಫುಲ್ ಆಗಿರಬೇಕಾಗ್ತದೆ. ಸೊ ನಿಮ್ಮ ಆರೋಗ್ಯದ ಅಭಿವೃದ್ಧಿನೇ ಮೇಯ್ನ್ ಈ ತಿಂಗಳಲ್ಲಿ. ನಿಮ್ಮ ಆರೋಗ್ಯದ ಅಭಿವೃದ್ಧಿಗೆ ವಿಶೇಷ ದುಡ್ಡು ಕಾಸೆಲ್ಲ ಬರ್ತದೆ, ಕೆಲಸ ಚೆನ್ನಾಗಿ ಬರ್ತದೆ, ಆರೋಗ್ಯ ಒಂದು ಏಟಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಅಂಥವರು ಆರೋಗ್ಯಕ್ಕೆ ಅನು ಅನುಗುಣವಾಗಬೇಕಾದರೆ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗುವಂತಹದ್ದು, ಹನುಮಂತ ದೇವರ ಪೂಜೆ ಮಾಡುವಂತಹದ್ದು, ಹನುಮಂತ ದೇವರಿಗೆ ಹಾಲಿನ ಅಭಿಷೇಕ ಮಾಡುವಂತಹದ್ದು. ಸೊ ಇವನ್ನು ಯಾರು ಮಾಡ್ತೀರಿ ಅವರಿಗೆ ಆರೋಗ್ಯದಲ್ಲಿ ಪೂರ್ಣವಾಗಿ ಅನುಕೂಲ ಆಗ್ತದೆ. ವಾಯುದೇವರ ಅನುಗ್ರಹದಿಂದ ಆರೋಗ್ಯದಲ್ಲಿ ವಿಶೇಷವಾಗಿ ಅನುಕೂಲ ಆಗ್ತದೆ. ನೀವು ಪ್ರತಿ ಶನಿವಾರವೋ ಮತ್ತು ಪ್ರತಿನಿತ್ಯವೋ ಆಗಸ್ಟ್ ತಿಂಗಳಲ್ಲಿ ಹನುಮಂತ ದೇವರ ಸ್ಮರಣೆ ಮಾಡಿ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗಿ ಬಂದರೆ ಆರೋಗ್ಯ ಭಾಳ ಇಂಪ್ರೂವ್ಮೆಂಟಾಗಿ ಒಂದು ಒಳ್ಳೆ ಉತ್ತಮವಾದ ಸ್ಥಿತಿಗೆ ಬರ್ತೀರಿ ಇವೆಲ್ಲ ವ್ಯವಹಾರದಲ್ಲಿ, ಕೆಲಸ ಕಾರ್ಯಗಳಲ್ಲಿ. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ಆರೋಗ್ಯವನ್ನು ಮಾತ್ರ ನೀವು ವಿಶೇಷವಾಗಿ ನೋಡ್ಕೋಬೇಕೇ ವಿನಃ ಬೇರೆಲ್ಲವೂ ಬಹಳ ಉತ್ತಮವಾಗಿದೆ. ನಮಸ್ಕಾರ.